ಒಂದು 200 ಕೋಟಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಭೂ ಕಬಳಿಕೆ ಆಗಿದೆ. ಅದ್ರ ಜೊತೆಗೆ 800 ಕೋಟಿ ಮೌಲ್ಯದ 35 ಎಕರೆ 11 ಗುಂಟೆ ಸರ್ಕಾರಿ ಏಕರಾಬು ಸ್ವತ್ತು ಕಾಣೆಯಾಗಿದೆ. ಹಾಗಾಗಿ ಅದನ್ನು ಕೂಡ ಪತ್ತೆ ಹಚ್ಚಬೇಕು ಅನ್ನೋ ಒಂದು ನಾನಿವತ್ತು ಆ ಆಗ್ರಹವನ್ನು ನಾನು ಮಾಡಿರ್ತಕ್ಕಂಥದ್ದು. ಏನು ಅಂದರೆ, ಇವತ್ತಿನ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಯ ಭಾಗಕ್ಕೆ ಸೇರಿರ್ತಕ್ಕಂಥ ಹಳೆಯ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗಡಿ ಪ್ರದೇಶಕ್ಕೆ ಕೇವಲ 50 ಮೀಟರ್ಗಳಷ್ಟು ದೂರದಲ್ಲಿರ್ತಕ್ಕಂಥ ಕನಕಪುರ ರಸ್ತೆ ತಲಘಟ್ಟಪುರ ಗ್ರಾಮ ಮತ್ತು ವಾಜರಳ್ಳಿ ಗ್ರಾಮದ ನಡುವೆ ಇರ್ತಕ್ಕಂಥ 8 ಎಕರೆ ವಿಸ್ತೀರ್ಣದ ಸರ್ಕಾರಿ ಬಂಡೆಗೆ ಸಂಬಂಧಪಟ್ಟಾಗ ಇವತ್ತು ನಾನು ದೂರನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಈ ಹಿಂದೆ 15-20 ವರ್ಷಗಳ ಹಿಂದೆ ಉತ್ತರಹಳ್ಳಿ ಮಾನವರ್ತೆ ಕಾವಲಿಗೆ ಸೇರಿದಂಥ ಸರ್ವೆ ನಂಬರ್ 18ರ 357 ಎಕರೆ ವಿಸ್ತೀರ್ಣದ ಸ್ವತ್ತನ್ನು ಸಮಾನವಾಗಿ ವಾಜರಳ್ಳಿ ಗ್ರಾಮಕ್ಕೆ ಸರ್ವೆ ನಂಬರ್ 18/2ರ ಸರ್ವೆ ನಂಬರನ್ನು ಹೊಸದಾಗಿ ರಚನೆ ಮಾಡಿ, ಹಾಗೆ ಸರ್ವೆ ನಂಬರ್ 18/3ರ ಸರ್ವೆ ನಂಬರನ್ನು ಹೊಸದಾಗಿ ರಚನೆ ಮಾಡಿ ತಲಘಟ್ಟಪುರ ಗ್ರಾಮಕ್ಕೆ ಅದನ್ನು ಸೇರ್ಪಡೆ ಮಾಡಿ ಬಿಟ್ಕೊಟ್ಟಿರ್ತಕ್ಕಂಥದ್ದು. ಅದು ಕಾನೂನು ರೀತಿ ಇದೆ. ಅದರ ಮಧ್ಯಭಾಗದಲ್ಲಿ ಸರ್ವೆ ನಂಬರ್ 18ರಲ್ಲಿ 8 ಎಕರೆ ವಿಸ್ತೀರ್ಣದ ಸರ್ಕಾರಿ ಬಂಡೆ ಇತ್ತು. ಅದರಲ್ಲಿ ಕಾನೂನು ರೀತಿ ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆ, ಚಪ್ಪಡಿ ಕಲ್ಲು, ಸೈಜ್ ಕಲ್ಲು ಈ ಥರದ ಗಣಿಗಾರಿಕೆ ಮಾಡಲಿಕ್ಕೆ ರಾಜ್ಯದ ಗಣಿಗಾರಿಕೆ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ಒಬ್ಬರು ಅಲ್ಲಿ ಸ್ಥಳೀಕರು ಅದನ್ನು ಗಣಿಗಾರಿಕೆ ಮಾಡಿದ್ರು. ಕಳೆದ 2 ವರ್ಷಗಳಿಂದ ಅದು 80 ಅಡಿಗೂ ಹೆಚ್ಚು ಆಳವಾದ್ದರಿಂದ ಅದು ಅಂತಿಮವಾಗಿ ಸರ್ಕಾರದ ಸೂಚನೆಯಂತೆ ಅದನ್ನು ಸ್ಥಗಿತಗೊಳಿಸೋದು. ಅದರಲ್ಲಿ ನಮ್ಮದೇನು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಆ 8 ಎಕರೆ ವಿಸ್ತೀರ್ಣದಲ್ಲಿ 80 ಅಡಿ ಆಳದ ಕಲ್ಲು ಬಂಡೆಗಳಿದ್ದಂಥ ಪ್ರದೇಶದಲ್ಲಿ ಆಳ ಇದ್ದಿದ್ದರಿಂದ ಸಹಜವಾಗಿಯೇ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಒಂದು ಪ್ರದೇಶದಲ್ಲಿ ಕೆರೆಯಂತೆ ಆಗಿತ್ತು. ಈ ಒಂದು ಅಮೂಲ್ಯವಾದಂಥ ಸ್ವತ್ತು ಕನಿಷ್ಠ ಪ್ರತಿ ಚದರಡಿಗೆ 15,000 ರೂಪಾಯಿಗಳಷ್ಟು ಬೆಲೆ ಬಾಳುವಂಥ ಈ ಸ್ವತ್ತಿನ ಮೇಲೆ ಸಹಜವಾಗಿ ಕಣ್ಣಾಕ್ದಂಥ ಅತ್ಯಂತ ಪ್ರಭಾವಿ ಸರ್ಕಾರಿ ನೆಲಗಳ್ಳರು, ಅದರಲ್ಲಿ ಮಂಜುನಾಥ್ ಮತ್ತು ಅವರ ಶ್ರೀಮತಿ ಶೋಭಾ ಮಂಜುನಾಥ್ ಅವರು, ಹಾಗೆ ಉಮೇಶ್ ಬಾಬು ಮತ್ತು ಅವರ ಶ್ರೀಮತಿ ಜಲಜಾ ದಾಸ್ ಅವರು, ಹಾಗೆ PK ರಾಘವೇಂದ್ರನವರು, ಇವರು 5 ಜನ ಸೇರಿ ಈ ಒಂದು ಸ್ವತ್ತಿನ ಮೇಲೆ ಕಣ್ಣಾಕಿ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳ, ಭ್ರಷ್ಟ ಹಿರಿಯ ಅಧಿಕಾರಿಗಳ ನೆರವಿನಿಂದ ಅದರಲ್ಲಿ ಪೋಡಿ ಮಾಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಪೋಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ 2006ರಲ್ಲಿ AT Ramaswamy ಆಯೋಗದ ವರದಿಯನ್ನು ಆಧರಿಸಿ ರಾಜ್ಯದ 240 ತಾಲೂಕುಗಳಲ್ಲಿರ್ತಕ್ಕಂಥ ಹೋಬಳಿವಾರು, ಗ್ರಾಮವಾರು ಸರ್ಕಾರಿ ಸ್ವತ್ತುಗಳ ನಕ್ಷೆ ಮತ್ತು ವಿವರಗಳನ್ನು ಅತ್ಯಂತ ಸ್ಪಷ್ಟವಾಗಿ ಅವರು ಕೋಟ್ಯಾಂತರ ಲಕ್ಷಾಂತರ ಪುಟಗಳ ದಾಖಲೆಗಳನ್ನು ಕೊಟ್ಟು ಅಲ್ಲಿ ಮಾಡಿದ್ದಾರೆ. ಅದಾದ ನಂತರ 2006ರ ನಂತರ ಯಾವುದೇ ಕಾರಣಕ್ಕೂ ಹೊಸದಾಗಿ ಪೋಡಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರಿ ಸ್ವತ್ತುಗಳು ಪೋಡಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಮಾಡಿದ್ರೆ ಅದು ಕಾನೂನು ಬಾಹಿರವಾದಂಥ ಕಾರ್ಯ ಆಗುತ್ತೆ. ಹಾಗಿದ್ದರೂ ಕೂಡ ಇಲ್ಲಿ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ, ಕಂದಾಯ ಇಲಾಖೆಗಳ ಭೂದಾಖಲೆಗಳ ಇಲಾಖೆಯಲ್ಲಿರ್ತಕ್ಕಂಥ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ನಿಸಾರ್ ಅಹಮದ್ ಅವರು, ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಸಚಿನ್ ಅವರು, ಹಾಗೆ ಈ ಬೆಂಗಳೂರು ದಕ್ಷಿಣ ತಾಲೂಕಿನ ತಹಸೀಲ್ದಾರಾಗಿದ್ದಂಥ ಶ್ರೀನಿವಾಸ್ ಅವರು, ಹಾಗೆ ದಕ್ಷಿಣ ತಾಲೂಕಿನ ಉಪ ವಿಶೇಷ ತಹಸೀಲ್ದಾರಾಗಿದ್ದಂಥ ನಾಗರಾಜ್ ಅವರು, ಅವರ ಜೊತೆಗೆ ಅದೇ ತಹಸೀಲ್ದಾರ್ ಕಚೇರಿಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇರ್ತಕ್ಕಂಥ ನವೀನ್, ಹಾಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರಶಾಂತ್ ಪಾಟೀಲ್, ಇವರೆಲ್ಲ ಸೇರಿ ಒಂದಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸರ್ವೆ ನಂಬರ್ 18/2 ಮತ್ತು 18/3ರ ನಡುವೆ 18/1 ಬರಬೇಕು ಅಥವಾ 18/4 ಬರಬೇಕೇ ಹೊರತು ಇಲ್ಲಿ ಹೊಸದಾಗಿ 18/36, 18/37, 18/38, 18/39 ಅನ್ನೋ ಹೊಸ ಸರ್ವೆ ನಂಬರ್ಗಳನ್ನು ಇಲ್ಲಿ ಸೃಷ್ಟಿ ಮಾಡಿ ಇಲ್ಲಿಂದ 1.5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ವಜ್ರಮುನೇಶ್ವರ ದೇವಸ್ಥಾನ ಮತ್ತು ನೈಸ್ ರಸ್ತೆಗೆ ಸೇರ್ಕೊಂಡಂಥ ಕನಕಪುರ ರಸ್ತೆ ನೈಸ್ ರಸ್ತೆಗೆ ಹೊಂದಿಕೊಂಡಂಗಿರ್ತಕ್ಕಂಥ ನಿವೃತ್ತ ಅಧಿಕಾರಿಗಳ ಬಡಾವಣೆ, ರಿಟೈರ್ಡ್ ಆಫೀಸರ್ಸ್ ಲೇಔಟ್ ಅಂತ ಏನಿದೆ, ಅಲ್ಲಿರ್ತಕ್ಕಂಥ 1955ರಲ್ಲಿ ಯಾರೋ ಅಲ್ಲಿನ ನಿವಾಸಿಗಳು ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರ್ಕೊಟ್ಟಂಥ ದಾನಪತ್ರಗಳನ್ನು ಇಟ್ಕೊಂಡು ಇಲ್ಲಿ ಈ ಒಂದು ಜಾಗಕ್ಕೆ ಅದನ್ನು ಸೇರಿಸ್ಕೊಂಡು ಇಲ್ಲಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಹೊಸ ಸರ್ವೆ ನಂಬರ್ಗಳನ್ನ ಸೃಷ್ಟಿ ಮಾಡೋದ್ರ ಮೂಲಕ ಪೋಡಿ ಮಾಡಿದ್ದಾರೆ. ಹಾಗೆ ಪಾಣಿ ಕೂರಿಸೋ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೇ ಈ ಒಂದು ಸರ್ಕಾರಿ ಸ್ವತ್ತಿಗೆ ಭೂ ಪರಿವರ್ತನೆಯನ್ನು ಕೂಡ ಮಾಡಿಸುವಂಥದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಇವರೆಲ್ಲರ ವಿರುದ್ಧ ನಾನು ಇವತ್ತು ದಾಖಲೆಗಳ ಸಹಿತ 600ಕ್ಕೂ ಹೆಚ್ಚು ಪುಟಗಳ ದಾಖಲೆಗಳ ಸಹಿತ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯದ ಕಂದಾಯ ಸಚಿವರಿಗೆ, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾರಿ ಅವರಿಗೆ, ಭೂ ದಾಖಲೆಗಳ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ, ಹಾಗೆ ADGP, IGP Lokayukta ಇವರಿಗೆ ದೂರನ್ನು ಕೊಟ್ಟಿದ್ದೇನೆ. ಅವ್ರನ್ನ ಈ ಒಂದು ಪ್ರಕರಣವನ್ನು, ಈ ಒಂದು ಬೃಹತ್ ಭೂ ಕಬಳಿಕೆ ಹಗರಣವನ್ನು ನೀವು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ಅಥವಾ SIT ಅಥವಾ CID ತನಿಖೆಗೆ ವಹಿಸಬೇಕು ಅನ್ನೋ ಜೊತೆಗೆ ಮತ್ತು ಈ ಎಲ್ಲ ಭ್ರಷ್ಟಾಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೇನೆ. ಆದರೆ ನಮಗೆ ಖುಷಿ ಕೊಡುವಂಥ ವಿಷಯ ಏನು ಅಂತಂದರೆ, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾರಿ ಅವರು ಸ್ಥಳದಲ್ಲೇ ದೂರಿನ ಪತ್ರದ ಮೇಲೇ ರೀಜನಲ್ ಕಮಿಷನರ್ಗೆ, ಪ್ರಾದೇಶಿಕ ಆಯುಕ್ತರಿಗೆ ತಕ್ಷಣ ಇದರ ತನಿಖೆಯನ್ನು ಮಾಡಿ ಒಂದು ವಾರದೊಳಗಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ರೆ, ಹಾಗೆ ಜಿಲ್ಲಾಧಿಕಾರಿಗಳಿಗೆ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ನ ನಿಯಮ 95ರ ಅಡಿಯಲ್ಲಿ ಇದು ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥ ಭೂ ಪರಿವರ್ತನೆ ಆದೇಶವನ್ನು ಈ ಕೂಡಲೇ ಹಿಂಪಡಿಬೇಕು ಅನ್ನೋ ಒಂದು ಆದೇಶವನ್ನು ಕೂಡ ಮಾಡಿದರೆ, ಅಲ್ಲಿಗೆ 50% ಈಗ ಪ್ರಾಥಮಿಕ ಹಂತದಲ್ಲೇ ನನಗೆ ಮಾಧ್ಯಮಗಳ ಸಹಕಾರದಿಂದ ಒಂದು ಜಯ ಸಿಕ್ಕಿದೆ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಜೊತೆ ಜೊತೆಗೇನೆ ಇದೇ ಸರ್ವೆ ನಂಬರ್ 18ರಲ್ಲಿರುವಂಥ 35 ಎಕರೆ 11 ಗುಂಟೆ ಸುಮಾರು 800 ಕೋಟಿಗೂ ಹೆಚ್ಚು ಮೌಲ್ಯದ ಆ ಒಂದು ಸರ್ಕಾರಿ ಸ್ವತ್ತು ಕೂಡ ಅಲ್ಲಿ ಕಾಣಿಸ್ತಾ ಇಲ್ಲ. ಅದನ್ನು ಕೂಡ ಪತ್ತೆ ಹಚ್ಚಬೇಕು ಅಂತ ಹೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ನಿನ್ನೆ ದಿವಸ ಜಂಟಿ ನಿರ್ದೇಶಕರಿಗೆ ಆದೇಶವನ್ನು ಮಾಡಿದ್ದಾರೆ. ಅದನ್ನು ಕೂಡ ಪತ್ತೆ ಹಚ್ಚಬೇಕು. ಒಟ್ಟು 1,000 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಸ್ವತ್ತು ಈಗಾಗಲೇ ಅದರಲ್ಲಿ 200 ಕೋಟಿಯನ್ನು ಈಗಾಗಲೇ ಏನು ಕಬಳಿಸಿದ್ದಾರೆ, 200 ಕೋಟಿ ಮೌಲ್ಯದ ಸ್ವತ್ತನ್ನು, ಹಾಗೆ 800 ಕೋಟಿ ಮೌಲ್ಯದ ಸ್ವತ್ತು ಏನು ಕಾಣೆಯಾಗಿದೆ ಅದನ್ನು ಪತ್ತೆ ಹಚ್ಚಿ ಒಟ್ಟಿಗೆ ಸರ್ಕಾರದ ವಶಕ್ಕೆ ತಗೋಬೇಕು ಅನ್ನೋ ಆಗ್ರಹವನ್ನು ನಾನು ಇವ್ರನ್ನೆಲ್ಲ ಮಾಡಿದ್ದೇನೆ.
ಸರ್, ಇಷ್ಟು ಮಟ್ಟದ ದೊಡ್ಡ ಬೃಹತ್ ಹಗರಣ ನಡೆದಿದೆ ಅಂದರೆ ಇದು ಕೇವಲ ಅಧಿಕಾರಿಗಳ ಕೈವಾಡದಿಂದ ನಡೆದಿರುತ್ತಾ ಅಥವಾ ಯಾವ್ದಾದ್ರು ಪ್ರಭಾವಿ ರಾಜಕಾರಣಿಗಳು ಇರ್ಬೋದು ಅನ್ಸುತ್ತೆ?
ಇಲ್ಲ, 100ಕ್ಕೆ 100 ಇದರಲ್ಲಿ ಆಡಳಿತ ಪಕ್ಷದಲ್ಲಿ ಪ್ರಭಾವಿ ಸ್ಥಾನವನ್ನು ಹೊಂದಿರತಕ್ಕಂಥ ರಾಜಕಾರಣಿಗಳ ಕೈವಾಡ, ಅವರ ಬೆಂಬಲ ಇಲ್ಲದೆ, ಅವರ ಸಹಕಾರ ಇಲ್ಲದೆ ಇಷ್ಟು ದೊಡ್ಡ ಮಟ್ಟದ ಕಾನೂನು ಬಾಹಿರವಾದಂಥ ಕಾರ್ಯವನ್ನು ಬೇರೆ ಭಾಗದ ದಾಖಲೆಗಳನ್ನು ತೊಗೊಂಬಂದು ಈ ಭಾಗಕ್ಕೆ ಜೋಡಿಸಿ ಹೊಸದಾಗಿ ಕಾನೂನು ಬಾಹಿರವಾಗಿ ಪೋಡಿಯನ್ನು ಮಾಡುವಂಥದ್ದು, ಹೊಸ ಸರ್ವೆ ನಂಬರ್ಗಳನ್ನ ಸೃಷ್ಟಿ ಮಾಡುವಂಥ ಕಾರ್ಯ ಮಾಡಬೇಕಂದ್ರೆ ಇದರಿಂದ ಬಹಳ ದೊಡ್ಡ ಮಟ್ಟದ ರಾಜಕಾರಣಿ ಅಥವಾ ರಾಜಕಾರಣಿಗಳಿದ್ದಾರೆ. ಅದನ್ನು ಕೂಡ ಪತ್ತೆ ಹಚ್ಚಿ ಒಂದು 3-4 ದಿನದೊಳಗೆ ಅವರ ಹೆಸರನ್ನು ಮತ್ತು ಇವತ್ತೇನು ಇವರ ಭೂ ಕಬಳಿಕೆದಾರರಿದ್ದಾರೆ, ಮಂಜುನಾಥ್, ಶೋಭಾ ಮಂಜುನಾಥ್, ಉಮೇಶ್ ಬಾಬು, ಜಲಜಾ ಮತ್ತು ರಾಘವೇಂದ್ರ ಅಂಥೇಳಿ, ಅವರ ಜೊತೆ ಯಾರು ಇರುವಂಥ ಭಾವಚಿತ್ರಗಳನ್ನು ತೆಗೆದು ನಾನು ಅದನ್ನು ಮಾಧ್ಯಮಗಳಿಗೆ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಹಾಗೆ ಅವರ ಹೆಸರನ್ನು ಕೂಡ ತನಿಖೆ ಇದು ದೂರಿನಲ್ಲಿ ಮತ್ತೆ ಸೇರ್ಪಡೆ ಮಾಡುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.